ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂಥ R Ashok ಅವರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಮಲ್ಲೇಶ್ವರದ ಶಾಸಕರಾದಂಥ ನಮ್ಮ ಅಶ್ವಥ್ ನಾರಾಯಣ್ ಅವರು, ಚಿಕ್ಕಪೇಟೆಯ ಶಾಸಕರಾದಂಥ ಉದಯ್ ಗರುಡಾಚಾರ್ ಅವರು, ಜಯನಗರದ ಶಾಸಕರಾದಂಥ ರಾಮಮೂರ್ತಿ ಅವರು, ಬಸವನಗುಡಿಯ ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರು ಮತ್ತು ಗೋಪಿನಾಥ್ ರೆಡ್ಡಿ ಅವರು, ಈ ಭಾಗದ ಎಲ್ಲ ನಮ್ಮ ಸಾರ್ವಜನಿಕರು lalbhagನಲ್ಲಿ ಇವತ್ತು ರಾಜ್ಯ ಸರ್ಕಾರದ ಪ್ರಸ್ತಾವಿತ ಈ ಟನಲ್ ರಸ್ತೆಯ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿ ಒಂದು ಧ್ವನಿಯಿಂದ ಇದನ್ನು ವಿರೋಧ ಮಾಡಿದ್ದೀವಿ. ಈ ಟನಲ್ ರಸ್ತೆ ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಶ್ರೀಮಂತರಿಗೋಸ್ಕರ ಮಾಡಿರುವಂಥ ಯೋಜನೆ ಇದು. ಇದನ್ನ ನಾವು ಮೊದಲನೇ ದಿವಸದಿಂದ ಈಗಾಗಲೇ ಒಂದು ನಾಲ್ಕು ತಿಂಗಳಿಂದ ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಸರ್ಕಾರ ಐಡಿಯಾ ಕೊಟ್ಟಾಗಿಂದ. Bengaluru ಇನಲ್ಲಿ ಕಾರ್ ಉಪಯೋಗಿಸುವಂಥದ್ದು ಹನ್ನೆರಡೇ ಪರ್ಸೆಂಟ್ ಜನ. ಆ ಹನ್ನೆರಡು ಪರ್ಸೆಂಟ್ ಜನ ಉಪಯೋಗ ಆಗುವಂಥ, ಅದು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಟೋಲ್ ಕಟ್ಟಿ ಉಪಯೋಗಿಸಕ್ಕಾಗುವಂಥ ಒಂದು ವಿ ಐ ಪಿ ಕಾರಿಡಾರನ್ನು ರಾಜ್ಯ ಸರ್ಕಾರ ನಿರ್ಮಾಣ ಮಾಡಕ್ ಹೋಗ್ತಾ ಇದೆ. ಇದಕ್ಕೆ Bengaluru ಇನ ಬೇರೆ ಬೇರೆ ಪಾರ್ಕ್ಗಳನ್ನ, ಕೆರೆಗಳನ್ನ ಹುಡುಕಿದ್ದಾರೆ ಎಂಟ್ರಿಗೆ ಎಕ್ಸಿಟ್ಟಿಗೆ. ಇದು ಒಂದು ದಿವಸ lalbhag ಅಂತಾರೆ, ಇನ್ನೊಂದು ದಿವಸ ಅಲ್ಲಿ ಸ್ಯಾಂಕಿ ಟ್ಯಾಂಕು ಅಂತಾರೆ, ಇನ್ನೊಂದು ದಿವಸ ಕೃಷ್ಣರಾವ್ ಪಾರ್ಕು ಅಂತಾರೆ. ಅಲ್ಲಿಗೆ ಬಂದು ಸರ್ವೆ ಮಾಡಿದ್ದಾರೆ. ಒಂಥರ ನಾಗರಾವಿನ ಎಡೆ ಇದ್ದಂಗೆ ಇದು. ಇದ್ರ ಎಂಟ್ರಿ ಎಕ್ಸಿಟ್ ಎಲ್ಲಿ ಬರುತ್ತೆ ಎಲ್ಲಿ ಕೊಕ್ಕತ್ತೆ ಇವತ್ತು ಗೊತ್ತಾಗ್ತಾ ಇಲ್ಲ. ಯಾವ ಪಾರ್ಕಿಗಾದ್ರೂ ಬರ್ಬೋದು, ಯಾವ ಕೆರೆಗೆ ಹತ್ರನಾದ್ರೂ ಬರ್ಬೋದು. ಇದು ಆ ಥರದ್ದು ಒಂದು ಪ್ರಾಜೆಕ್ಟ್ ಅನ್ನ ಇವತ್ತು ರಾಜ್ಯ ಸರ್ಕಾರ ಇಲ್ಲಿ ಬಂದಿದೆ. ಇಲ್ಲಿ ಅಧಿಕಾರಿಗಳಿಗೆ ಇದ್ರ ಸಂಬಂಧಪಟ್ಟಂತವರಿಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಅವ್ರಿಗೆ ಯಾವುದಕ್ಕೂ ಉತ್ತರ ಇಲ್ಲ. ಎನ್ವಿರಾನ್ಮೆಂಟ್ ಪರ್ಮಿಷನ್ ತಗೊಂಡಿದ್ದೀರಾ, geological survey of India permission ತಗೊಂಡಿದ್ದೀರಾ, ಅಸೆಸ್ಮೆಂಟ್ ಮಾಡಿದ್ದೀರಾ, ಹೈಡ್ರೋಲಾಜಿಕಲ್ ಸರ್ವೆ ಮಾಡಿದ್ದೀರಾ, ಯಾವುದೂ ಇಲ್ಲ. ಆದ್ರೆ ಆಗ್ಲೇ ಟೆಂಡರ್ ಕರೆದಿದ್ದಾರೆ. ಇದನ್ನು ನಾವು ಮಾಡೇ ಮಾಡಬೇಕು ಅನ್ನುವಂಥ ಹಠಕ್ಕೆ ರಾಜ್ಯ ಸರ್ಕಾರ ಬಿದ್ದಿದೆ. ಇದು Bengaluru ಇನ ಮತ್ತು ರಾಜ್ಯ ಸರ್ಕಾರವನ್ನ ಆರ್ಥಿಕವಾಗಿ ಕಂಪ್ಲೀಟ್ ಆಗಿ ದಿವಾಳಿ ಎಬ್ಸೋದಿಕ್ಕಿರುವಂಥ ಇನ್ನೊಂದು ಯೋಜನೆ ಇದು. ಇವತ್ತು ಈ ಪ್ರಾಜೆಕ್ಟ್ ಎಷ್ಟು ಫೈನಾನ್ಷಿಯಲಿ ಅನ್ವಯಬಲ್ ಅಂದ್ರೆ ಡಿ ಪಿ ಆರ್ನಲ್ಲೇನೆ ಅವರೇ ಹೇಳ್ಬಿಟ್ಟಿದ್ದಾರೆ, ಏಳೂವರೆ ಸಾವಿರ ಕೋಟಿ ರೂಪಾಯಿನ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಆಗಿ ಕಾಂಟ್ರಾಕ್ಟರ್ ಕೊಡಬೇಕು ಅಂತ. ಈ ಏಳೂವರೆ ಸಾವಿರ ಕೋಟಿ ಎಲ್ಲಿಂದ ತರ್ತೀರಾ? ಸಾಲ ಮಾಡಿ ತರ್ತೀರಾ. ಅಂದ್ರೆ ಕಾಂಟ್ರಾಕ್ಟರ್ಗೆ ಈ ಪ್ರಾಜೆಕ್ಟ್ ಮಾಡಿ ಅವನ್ ಕೈ ಸುಟ್ಕೋತಾನೆ ಅಂತ ಮುಂಚೆನೆ ಗೊತ್ತಿರೋದ್ರಿಂದ ನೀವೇ ಏಳೂವರೆ ಸಾವಿರ ಕೋಟಿ ರೂಪಾಯಿ ಅವನಿಗೆ ಗಿಫ್ಟ್ ಕೊಡಕ್ ಹೋಗ್ತಾ ಇದ್ದೀರಾ. ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಅಂದ್ರೆ ಅದೇನೆ. ಇಲ್ಲಿ ಎಕ್ಸಿಟ್ lalbhagನ ಹಾಪ್ಕಾಮ್ಸ್ ಹತ್ರ ಬರ್ತಾ ಇದೆ ಒಂದು ಎಂಟ್ರಿ ಎಕ್ಸಿಟ್ ಪಾಯಿಂಟ್. ನಾನು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ನಿಮ್ಮ ಅಧಿಕಾರಿಗಳಿಗೆ ಕಳಿಸಿ ಆ ಹಾಪ್ಕಾಮ್ಸ್ ಎದುರುಗಡೆ ಬಿ ಬಿ ಎಂ ಪಿಯ ಚಿತಾಗಾರ ಇದೆ. ಒಂದ್ಸತಿ ಅಲ್ಲಿ ಚಿತಾಗಾರದಲ್ಲಿ ಕೆಲಸ ಮಾಡ್ತಾ ಇರುವಂತ ಕೆಲಸಗಾರರನ್ನ ಹೋಗಿ ಕೇಳಿ, ಅವ್ರಿಗೆ ಸಂಬಳ ಬಂದು ಎಷ್ಟು ದಿವಸ ಆಯಿತು ಅಂತ.
ಒಂದೂವರೆ ಎರಡು ವರ್ಷದಿಂದ ಮಶಾಣದಲ್ಲಿ, ಚಿತಾಗಾರದಲ್ಲಿ ಕೆಲಸ ಮಾಡ್ತಾ ಇರುವಂತ ಕಾರ್ಮಿಕರಿಗೆ ನೀವು ಸಂಬಳ ಕೊಟ್ಟಿಲ್ಲ. ಏಳೂವರೆ ಸಾವಿರ ಕೋಟಿ ರೂಪಾಯಿ ಯಾವುದೋ ಹೊಸ ಕಾಂಟ್ರಾಕ್ಟರ್ಗೆ ಗಿಫ್ಟ್ ಕೊಡಕ್ ರೆಡಿ ಆಗಿದ್ದೀರಾ. ಇದು ಈ ರಾಜ್ಯ ಸರ್ಕಾರದ ಒಂದು ಯೋಜನೆ ಇದು. ಇದನ್ನ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಆಸ್ ಅ ಪಾರ್ಟಿ ಇದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇದು ತೇಜಸ್ವಿ ಸೂರ್ಯ ವಿರೋಧ ಮಾಡ್ತಾ ಇರೋದಲ್ಲ, ಇದು ಯಾರೋ ಒಬ್ಬರ ವೈಯಕ್ತಿಕ ವಿರೋಧ ಅಲ್ಲ, ಇದು ಇದು ಸಾರ್ವಜನಿಕರ ವಿರೋಧ, ಬೆಂಗಳೂರಿನ ಜನರ ವಿರೋಧ. ಭಾರತೀಯ ಜನತಾ ಪಾರ್ಟಿ ಒಂದು ಧ್ವನಿಯಾಗಿ ಜನರ ವಿರೋಧವನ್ನ ನಾವು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀವಿ. ಕೋರ್ಟ್ನಲ್ಲೂ ಕೂಡ ಡಿಸೆಂಬರ್ ಒಂಬತ್ತನೇ ತಾರೀಕು ಹಿಯರಿಂಗ್ ಇದೆ. ಕೋರ್ಟ್ ಕೇಳುವಂತ ಯಾವ ಪ್ರಶ್ನೆಗೂ, ನಾವು ಕೇಳ್ತಿರುವಂತ ಪ್ರಶ್ನೆಗೆ ಅಧಿಕಾರಿಗಳಿಗೆ ಸರ್ಕಾರದ ಹತ್ರ ಉತ್ತರ ಇಲ್ಲ. Public preservation, park preservation act ಉಲ್ಲಂಘನೆ ಆಗ್ತಾ ಇದೆ, ಜಿಯೋಲಾಜಿಕಲ್ ಆಕ್ಟ್ ಉಲ್ಲಂಘನೆ ಆಗ್ತಾ ಇದೆ, ಹೈಡ್ರೋಲಾಜಿಕಲ್ ಸರ್ವೆ ಮಾಡಿಲ್ಲ, ಆಕ್ವಿಫರ್ ಸರ್ವೆ ಮಾಡಿಲ್ಲ. ಇದನ್ನ ಯಾವುದನ್ನು ನಮಗೆ ಉತ್ತರ ಕೊಡಕ್ಕಾಗ್ದಲೇ ಇದ್ದಾಗ ಇನ್ ಕೋರ್ಟಿಗೆ ಹೆಂಗ್ ಉತ್ತರ ಕೊಡ್ತಾರೆ ಅನ್ನೋದನ್ನ ಅವತ್ತು ನಾವು ನೋಡೋಣಂತೆ. ಈ ಟನಲ್ ರೋಡನ್ನ ನಾವು ವಿರೋಧಿಸ್ತೀವಿ. ಬೆಂಗಳೂರಿಗೆ ಬೇಕಾಗಿರುವಂಥ ಮೆಟ್ರೋ, ಬೆಂಗಳೂರಿಗೆ ಬೇಕಾಗಿರುವಂಥ ಒಳ್ಳೆ ಫುಟ್ಪಾತ್ಗಳು, ರಸ್ತೆಗಳು, ಅದನ್ನ ಆದಷ್ಟು ಬೇಗ ಮಾಡಿ ಅಂತ ಮತ್ತೊಮ್ಮೆ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ವಿ. ಇನ್ನು ನೀವು ನಿತಿನ್ ಗಡ್ಕರಿ ಅವರದನ್ನ ಕೇಳಿದ್ರಿ. ಈ ಕಾಂಗ್ರೆಸ್ನವರು ನಿತಿನ್ ಗಡ್ಕರಿ ಅವರು ಯಾವುದೋ ಸಂದರ್ಭದಲ್ಲಿ ಬೇರೆ ಇನ್ಯಾವುದೋ ಒಂದು ಪ್ರಾಜೆಕ್ಟಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಂತ ಒಂದು ವಿಡಿಯೋವನ್ನ ಹಿಂದೆ ಮುಂದೆ ಇಲ್ದಲೆ ಕಟ್ ಮಾಡಿಬಿಟ್ಟು ಈ ಐಡಿಯಾ ಕೊಟ್ಟಿರೋದೇನೆ ನಿತಿನ್ ಗಡ್ಕರಿ ಅವರು ಅನ್ನೋ ರೀತಿ ಇವತ್ತು ರಿಜ್ವಾನ್ ಅರ್ಷದ್ ಅವರಾಗಿರ್ಲಿ, ಕಾಂಗ್ರೆಸ್ನವರಾಗ್ಲಿ ಇವತ್ತು ಬಿಂಬಿಸ್ತಾ ಇದ್ದಾರೆ. ನಾನು ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತನಾಡಿ ಅವರಿಗೆ ಈ ಪ್ರಾಜೆಕ್ಟ್ ಬಗ್ಗೆ ಹೇಳಿದೆ. ಗಾಬರಿ ಆಗ್ಬಿಟ್ರು ಅವರು, ಹಿಂಗಿದ್ಯಾ ಈ ಪ್ರಾಜೆಕ್ಟು ಅಂತ. ನಿತಿನ್ ಗಡ್ಕರಿ ಅವರೇನೆ ಈ ಪ್ರಾಜೆಕ್ಟನ್ನ ವಿರೋಧಿಸ್ತಾರೆ. ಈಗ ಅವ್ರು ಹೇಳಿದ್ರಿಂದ ಶುರು ಮಾಡ್ತಿದ್ದೀರಲ್ಲ, ಈಗ ನಾಳೆ ಅವ್ರು ವಿರೋಧಿಸಿದ ಮೇಲೆ ತಕ್ಷಣ ಬಿಟ್ಬಿಡ್ತೀರಾ ಇದನ್ನ? ಈಗ ನಿತಿನ್ ಗಡ್ಕರಿ ಅವರು ಇದ್ರ ವಿರುದ್ಧ ಮಾತನಾಡ್ತಾರೆ. ಅವರು ಮಾತನಾಡಿದ ಮೇಲೆ ಇದನ್ನ ಮಾರನೇ ದಿವಸ ನೀವು ಕೈ ಬಿಡಬೇಕು. ಯಾಕೆಂದ್ರೆ ಇವತ್ತು ನೀವು ಈ ಪ್ರಾಜೆಕ್ಟನ್ನ ಯಾಕೆ ಶುರು ಮಾಡಿದೀರಿ ಅಂದ್ರೆ ಗಡ್ಕರಿ ಅವ್ರು ಹೇಳಿದ್ರು ಅದಕ್ಕೆ ಶುರು ಮಾಡಿದೀರಿ ಅಂತ ಇದ್ದೀರಾ. ಈ ಗಡ್ಕರಿ ಅವರು ನಾಳೆ ಡೆಲ್ಲಿಗೆ ವಾಪಸ್ ಬಂದ ಮೇಲೆ ಈ ಪ್ರಾಜೆಕ್ಟ್ ಸರಿ ಇಲ್ಲ, ಈ ಪ್ರಾಜೆಕ್ಟು ಅನ್ವಯಬಲ್ಲು ಅನ್ನುವಂಥದ್ದನ್ನ ಗಡ್ಕರಿ ಅವ್ರು ಹೇಳಿದ ಮೇಲೆ ಮಾರನೇ ದಿವಸ ನೀವು ಇದನ್ನ ಬಿಡಬೇಕು. ಇದು ಕಾಂಗ್ರೆಸ್ನವರೇ ನಾವು ಮಾಡ್ತಾ ಇರುವಂತ ಸವಾಲು.